ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ನ ಇವತ್ತಿನ ಪ್ರೋಮೋದಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ. ಸಂಡೇ ಎಪಿಸೋಡ್ನಲ್ಲಿ ಇವತ್ತು ಬೇಕಂತಲೇ ಯಾರು ಮನಸ್ಸನ್ನು ನೋಯಿಸ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದಾರೆ, ಕೇಳಿ.
ಬೇಕಂತಲೇ ಬೇರೆಯವರ ಮನಸ್ಸನ್ನ ನೋಯಿಸುವಂತ ಅಪರಾಧಿ.
ಬೇಕಂತಲೇ ಮನಸ್ಸನ್ನು ನೋಯಿಸುವಂಥ ಅಪರಾಧಿ ಯಾರು ಅಂತ ಕೇಳ್ತಿದ್ದಾರೆ.
ಒಬ್ಬರನ್ನ ಕೆಳಗಾಕಿನೇ ಕಾಮಿಡಿ ಮಾಡೋದವರು.
ನನ್ನನ್ನ
ಇಲ್ಲಿ ಧನುಷ್ ಗಿಲ್ಲಿನ ಅವರು ಕಾಮಿಡಿನಲ್ಲಿ ಕೆಳಗೆ ಹಾಕಿ ಮಾತಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಕುಗ್ಗಿಸಬಹುದು ಅನ್ನೋ ಸ್ಟ್ರಾಟಜಿ ಅವ್ನು ತಿಳ್ಕೊಂಡು ಅದನ್ನ ನನ್ನ ಮೇಲೆ ಪ್ಲೇ ಮಾಡ್ತಿರ್ತಾನೆ.
ಅಶ್ವಿನಿ ಅವರು ಕೂಡ ತನ್ನ ಕಾಮಿಡಿನಲ್ಲಿ ಗಿಲ್ಲಿ ನನ್ನನ್ನು ಕುಗ್ಗಿಸ್ತಿದ್ದಾನೆ ಅಂತ ಅಪರಾಧನ ಹೊರಿಸ್ತಾ ಇದ್ದಾರೆ.
ಅವನೇನು ಅವ್ರ ಹೆಸರು ತಗೊಂಡು ರೇಗಿಸ್ತಾನೋ ಅದು ಅವ್ರ ಪರ್ಸ್ನಲಿ ಹರ್ಟ್ ಆಗಿರೋದನ್ನ ನಾನು ನೋಡಿದ್ದೀನಿ.
ಇಲ್ಲಿ ಕಾವ್ಯ ಕೂಡ ಗಿಲ್ಲಿ ಯಾರನ್ನ ರೇಗಿಸ್ತಾನೋ ಅವರು ಹರ್ಟಾಗಿದ್ದಾರೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ.
ಬಗ್ಗೆ ಇರೋ ಸತ್ಯನ ಕಾಮಿಡಿ ರೂಪದಲ್ಲಿ ಹೇಳ್ತಾ ಇರ್ತೀನಿ, ಅದು ಕೆಳಗಿಟ್ಟು ಮಾತಾಡೋದಾಗಲ್ಲ.
ಹೌದು, ಇಲ್ಲಿ ಗಿಲ್ಲಿ ಹೇಳಿದ್ದು ನಿಜ. ಅವ್ರು ಏನು ತಪ್ಪು ಮಾಡ್ತಿದ್ದಾರೋ ಅದನ್ನು ಕಾಮಿಡಿ ರೂಪದಲ್ಲಿ ಅವರು ತಿಳ್ಸಕ್ಕೆ ಹೋಗ್ತಾ ಇದ್ದಾರೆ ಹೊರತು ಯಾರಿಗೂ ಹರ್ಟ್ ಮಾಡ್ತಿಲ್ಲ.
ಇರು ಸತ್ಯನ ಈಗ ಯಾರೋ ಒಬ್ರು ಅಲ್ಲಿ ಮೂಲೆಯಲ್ಲಿ ಕೂತ್ಕೊಂಡ್ ಮಾತಾಡ್ತಾರೆ, ಅದೆಲ್ಲ ನಿಮಗೆ ಗೊತ್ತಿಲ್ಲ. ವಾಚ್ಕೋದ್ಮೇಲೆ ನೀವೇ ಅವ್ರ ಮೇಲೆ ಬೇಜಾರು ಮಾಡ್ಕೊತೀರಿ. ಇರುದು
ಅಂದರೆ ಇಲ್ಲಿ ಗಿಲ್ಲಿ ಏನು ಹೇಳೋಕೆ ಹೊರಟಿರೋದು ಅಂದರೆ, ನಿಮಗೆ ಗೊತ್ತಿಲ್ಲದೆ ಇರೋದನ್ನು ಮಾತಾಡ್ತಿರ್ತಾರೆ, ನಾನು ಅದನ್ನು ನಿಮಗೆ ಸ್ಟ್ರೈಟಾಗಿ ಹೇಳ್ತೀನಿ ಅಂತ ಹೇಳ್ತಿರೋದಷ್ಟೆ.
ಇರುದು ಇದ್ದಂಗೆ ಹೇಳ್ತೀನಿ, ಅದಕ್ಕೆ ನಿಮ್ಗೆ ಹಂಗೆ ಅನ್ನಿಸ್ಬೋದೇನೋ.
ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೋದ್ರಂತೆ, ಅದೇ ಇರೋದನ್ನು ಇರೋ ಥರ ಹೇಳಿದ್ರೆ ಇವ್ರಿಗೆಲ್ಲ ಉರಿಯಂತೆ. ಅದಕ್ಕೆ ಸರಿಯಾಗಿ ಹೇಳ್ದ ಗಿಲ್ಲಿ. ಪ್ರೋಮೋದಲ್ಲಿ ನೋಡಿ ಖುಷಿ ಆಯ್ತಪ್ಪ. ಈ ಪ್ರೋಮೋ ನೋಡಿ ನನಗನ್ಸಿದ್ದು ಇಷ್ಟೇ, ಗಿಲ್ಲಿ ಪಾಯಿಂಟ್ ಕರೆಕ್ಟಾಗಿದೆ, ಆದರೆ ಅವ್ರ ಅಸಂಪ್ಷನ್ ತಪ್ಪಾಗಿದೆ. ಇದಕ್ಕೆ ಸುದೀಪ್ ಸರ್ ಏನು ಹೇಳ್ತಾರೆ ಅಂತ ಇವತ್ತು ರಾತ್ರಿವರೆಗೂ ವೇಟ್ ಮಾಡಿ ನೋಡೋಣ.
ಸಂಡೇ ವಿತ್ ಸುದೀಪ ಇಂದು ರಾತ್ರಿ 9 ಗಂಟೆಗೆ.